ಚುನಾವಣೆ ಫಲಿತಾಂಶ ನೋಡಿ ಕೋಟ್ಯಾಂತರ ಜನರಿಗೆ ಭಾರತ ದೇಶದಲ್ಲೆಲ್ಲ, ಜಗತ್ತಿನಲ್ಲಿ ಕೂಡ ಒಂದು ರೀತಿ ಬೇಜಾರ್, ನಿರುತ್ಸಾಹ, ಏನೋ ಹೇಳ್ಕೊಲಿಕ್ಕೆ ಬರಲಾರ್ದಂಥ ಒಂದು ಮಾನಸಿಕ ಬಾಧೆ ಇದೆಲ್ಲ ಆಗ್ತಾ ಇದೆ. ಇದು ಸಹಜ. ನಾವಿಲ್ಲಿ ವಿಚಾರ ಮಾಡಬೇಕಾಗಿದ್ದು, ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿ ಕಾರ್ಯಕರ್ತ ನಾವು ಒಂದು ಭಾರತ ಮಾತೆ ಸೇವೆ ಅಂತ ಮಾಡ್ತಾ ಇದ್ದೀವಿ ಹೊರತು ಅಧಿಕಾರಕ್ಕಾಗಿ ಅಲ್ಲ. ಅಧಿಕಾರ ಬರ್ತದ ಹೋಗ್ತದ. ನಾವು ಇಲ್ಲಿ ನೋಡಬೇಕಾಗಿದ್ದು, ನೆಹರು ನಂತರ ಹತ್ತೊಂಬತ್ತು ನೂರ ಅರವತ್ತೆರಡರ ನಂತರ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾ ಇದ್ದಿದ್ದು ನಮ್ಮ Narendra Modi. N D A ಸರ್ಕಾರಕ್ಕೆ ಪೂರ್ಣ ಬಹುಮತ ಬಂದದ. ಬಿಜೆಪಿಗೆ ಮೂವತ್ತೊಂದು ಸೀಟ್ ಕಮ್ಮದ. ಸರಿ, ಅದು ಎದಕ್ಕಾಯ್ತು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಕ್ಕಂಥವ್ರು ನಮ್ಮ ಪಾರ್ಟಿ ಹಿರಿಯರೆಲ್ಲ ಮಾಡ್ತಾರೆ. ಆದ್ರೆ ನಾವು ಅಷ್ಟು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೋದು, ಗಾಬರಿ ಆಗೋದು, ನಿರಾಶೆ ಆಗೋದು ಬೇಕಾಗಿಲ್ಲ. ನಾಲ್ಕು ರಾಜ್ಯಗಳಲ್ಲಿ ಚುನಾವಣೆ ಆಯಿತು. ಅರುಣಾಚಲ್ ಪ್ರದೇಶ್, ಸಿಕ್ಕಿಂ ಮತ್ತು ಆಂಧ್ರ ಪ್ರದೇಶ, ಒರಿಸ್ಸಾ, ನಾಲ್ಕು ರಾಷ್ಟ್ರಗಳಲ್ಲಿ ಎನ್ ಡಿ ಎ ಮತ್ತು ಬಿಜೆಪಿ ಸರ್ಕಾರ ಪೂರ್ಣ ಬಹುಮತದಿಂದ ಬಂತು. ಛತ್ತೀಸ್ಗಢ, ಮಧ್ಯಪ್ರದೇಶ್, ಗುಜರಾತ್ ಇಂಥ ಸ್ಟೇಟ್ಗಳಲ್ಲಿ ಪೂರ ಸ್ವೀಪ್ ಮಾಡಿಬಿಡ್ತು ಬಿಜೆಪಿ. ಸಂಪೂರ್ಣ ಅಲ್ಲಿದ್ದ ಸೀಟ್ಗಳೆಲ್ಲ ಬಿಜೆಪಿಗೆ ಬಂತು. ನಾಲ್ಕು ರಾಜ್ಯಗಳಲ್ಲಿ ಬಂತು, ಈ ಸ್ಟೇಟ್ಗಳಲ್ಲಿ ಬಂತು. ಕೇರಳದಲ್ಲಿ ನಮ್ಮ ಅಕೌಂಟ್ ಓಪನ್ ಆಯಿತು. ಅದು ಆದ ನಂತರ ವೋಟಿಂಗ್ ಪರ್ಸೆಂಟೇಜ್ ಎರಡು ಸಾವಿರ ಹದಿನಾಲ್ಕು, ಎರಡು ಸಾವಿರ ಹತ್ತೊಂಬತ್ತು, ಎರಡು ಸಾವಿರ ಇಪ್ಪತ್ನಾಲ್ಕು ಬಿ ಜೆ ಪಿದು ಕಡಿಮೆ ಆಗಿಲ್ಲ. ದುರ್ಭಾಗ್ಯವಶಾತ್ ನಮ್ಮದು ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳಗಳಲ್ಲಿ ಸೀಟುಗಳು ಕಡಿಮೆ ಬಂತು. ಕಾರಣ ಅಲ್ಲಿ ಅಪಪ್ರಚಾರ ಜಾಸ್ತಿ ಆಯಿತು. ಸಂವಿಧಾನನ ಬದಲಾಯಿಸ್ತಾರ, ರಿಸರ್ವೇಶನ್ ತೆಗೆದು ಬಿಡ್ತಾರ, ಮೈನಾ ಮೈನಾರಿಟಿಗಳು ಭಾಳ ಡೇಂಜರ್ನಲ್ಲಿದ್ದೀರಿ, ಎಂಟೂವರೆ ಸಾವಿರ ರೂಪಾಯಿ ಪ್ರತಿ ತಿಂಗಳ ಖಟಾಖಟ್ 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 ನಿಮ್ಮ ಅಕೌಂಟಿಗೆ ಹಾಕಿಬಿಡ್ತೀವಿ, ಇವನ್ನೆಲ್ಲ ಜಾಸ್ತಿ ಪ್ರಚಾರ ಮಾಡಿಬಿಟ್ರು. ಮುಸಲ್ಮಾನರು ಸಂಪೂರ್ಣ ಒನ್ ಸೈಡ್ ಓಟ್ ಹಾಕಿದ್ರು. ಬಹುಜನ್ ಸಮಾಜ ಪಾರ್ಟಿಗೆ ಹಾಕ್ತಿದ್ರು, ಹಾಕ್ಲಿಲ್ಲ. ಓನ್ಲಿ ಸಮಾಜವಾದಿ ಜನತಾ ಪಾರ್ಟಿಗೆ ಹಾಕಿದ್ರು. ಅದರಲ್ಲಿಂದ ಅವ್ರಿಗೆ ಮೂವತ್ತೇಳು ಸೀಟ್ ಆಯಿತು. ಹಿಂದೂಗಳು ವೋಟಿಂಗ್ ಕಡಿಮೆ ಮಾಡಿದರು. ಮಥುರಾದಲ್ಲಿ ಕೇವಲ ನಲವತ್ತೆಂಟು ಪರ್ಸೆಂಟ್ ವೋಟಿಂಗ್ ಆಯಿತು, ಬೇರೆ ಕಡೆ ಐವತ್ತೆರಡು ಪರ್ಸೆಂಟ್ ವೋಟಿಂಗ್ ಆಯಿತು. ಬಹಳ ಜನರು ಹಿಂದೂಗಳು ವೋಟ್ ಹಾಕ್ಲಿಕ್ಕೆ ಹೋಗೇ ಇಲ್ಲ. ನಮ್ಮ ಮುಸಲ್ಮಾನ್ ಬಂಧುಗಳು ಅವ್ರು ಒನ್ ಸೈಡೆಡ್ ಸಂಪೂರ್ಣ ಅವ್ರೇನಪ್ಪ ಅಂತಂದ್ರೆ ಅಲ್ಲಿ ಬಹುಜನ್ ಸಮಾಜ ಸಮಾಜವಾದಿ ಪಾರ್ಟಿಗೆ ಹಾಕಿದ್ರು ಓಟು. ಈ ರೀತಿಯಾಗಿ ಅವರಿಗೆ ಮೂವತ್ತೇಳು ಸೀಟ್ ಬರ್ಲಿಕ್ಕೆ ಸಾಧ್ಯ ಆಯಿತು. ಪಶ್ಚಿಮ ಬಂಗಾಳದಲ್ಲಿ ರೋಹಿಂಗ್ಯಾ ಬಂದಂಥವ್ರು ಹೆಚ್ಚು ಪ್ರಮಾಣದಲ್ಲಿ ಅಲ್ಲಿ ಕೂಡ ವೋಟಿಂಗ್ ಮಾಡಿ ಅಲ್ಲಿ ಏನಪ್ಪಾ ಅಂತಂದ್ರೆ ಹೆಚ್ಚು ಮಮತಾ ಬ್ಯಾನರ್ಜಿಗೆ ಓಟು ಕೊಡಬೇಕಾಯ್ತು.
ಈ ರೀತಿ ಅಪಪ್ರಚಾರಗಳನ್ನು ಜಾಸ್ತಿ ಮಾಡಿದರು. Modi ನಾವು ವಿವೇಕಾನಂದನ ಅವತಾರ ಅಂತ ಹೇಳ್ತೀವಿ, ಯಾರು ಹೇಳ್ರಿ ಬಿಡ್ರಿ ನಂಬ್ರಿ ಅದು ಬೇಡ. ನಾವು ಭಗವಂತನ ಅವತಾರ, ಅವರು ಸನ್ಯಾಸಿಗಳು, ಆತಗೇನು ನುಕ್ಸಾನ ಆಗೋದಿಲ್ಲ, ಯೋಗಿಗೇನು ನುಕ್ಸಾನ ಆಗೋದಿಲ್ಲ. ಅವರ ಹೆಂಡರು ಮಕ್ಕಳು ಸಂಸಾರ ಎಲ್ಲ ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಸಮಾಜ ದೇಶದ ಸಲುವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಏನಾದರೂ ನುಕ್ಸಾನ ಆದ್ರೆ ಭಾರತೀಯರಿಗೆ ನಮಗಾಗ್ತದೆ. ಅದೊಂದು ಕನ್ನಡದ ಒಂದು ಸಾಮ್ಯತೆ ಅದ, ಬಟ್ಟೆ ಬಿಟ್ಟು ತಿರ್ಗ ಊರಾಗ ಬಟ್ಟೆ ಉಟ್ಟವನೇ ಲಂಗ. ಹಂಗ ಈ ಬೇರೆ ಪಾರ್ಟಿಯವರಿಗೆ Modi ನೋಡಿದ್ರೆ ವಿಪರೀತ ಬೈತಕ್ಕಂಥದ್ದು, ಓ Modi ಸೋತ ಸೋತ ಹೋಯ್ತು ಆಯ್ತು ಹೋಗ್ಬಿಡ್ತು ಅಂತೇಳಿ. ಏನೂ ಆಗಿಲ್ಲ. ಕಾಂಗ್ರೆಸ್ ತೊಂಬತ್ತೆಂಟಕ್ಕೆ ಬಂತು, ಐವತ್ತೆಂಟಿತ್ತು ತೊಂಬತ್ತೆಂಟು ಆಯ್ತು, ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆದ್ರಿ. ಯು ಪಿ ಎ ಒಂದು ಯು ಪಿ ಎ ಎರಡರಲ್ಲಿ ಇದೇ ರೀತಿ ಎಲ್ಲ ಪಾರ್ಟಿಗಳ ಕಲ್ತೆ ಅವಾಗ ರಾಜ್ಯ ಮಾಡಿದ್ದಾರೆ. ಈಗ ಎಲ್ಲ ಇಪ್ಪತ್ತೇಳು ಕಾಂಗ್ರೆಸ್ ಸಹಿತ ಇಪ್ಪತ್ತಾರು ಪಾರ್ಟಿಗಳ ಕಲ್ತು ಎಷ್ಟು ಸೀಟವು ಆ ಸೀಟಿನ ಹೆಚ್ಚು ಸೀಟು ಬಿ ಜೆ ಪಿಗೆ ಬಂದವು. ಎಲ್ಲ ಇಪ್ಪತ್ತೆಂಟು ಪಾರ್ಟಿ ಕಲ್ತು ಬಂದಂಥ ಸೀಟಿನ ಹೆಚ್ಚು ಬಿ ಜೆ ಪಿಗೆ ಟೂ ಫಾರ್ಟಿ ಒನ್ ಬಂದ, ಅವರಿಗೆಲ್ಲ ಟೂ ತರ್ಟಿ ತ್ರೀ ಅದ ನೋಡ್ರಿ. ಇಷ್ಟು ಬಂದಾಗ ಕೂಡ ಅವ್ರೆ ನಾವು ಗೆದ್ದೀವಿ ಗೆದ್ದೀವಿ ಹೋಯ್ತು ಹೋಯ್ತು, Modi ಹೋದ, ನಕಾರ ಆಯ್ತು, ಇದು ಮಾಡ್ತು, ಏನೇನೋ ವಿಚಿತ್ರ ಮಾತಾಡ್ತಾರೆ. ಎನ್ ಡಿ ಎಗೆ ಪೂರ್ಣ ಬಹುಮತ ಅದ, ಇನ್ನೂರ ತೊಂಬತ್ತೆರಡು ಸೀಟ್ಸ್ ಬಂದವ. ನಾವು ಸರ್ಕಾರ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಗೆ ವಿಚಾರ ಮಾಡ್ತಾರೋ, ಮೀಟಿಂಗ್ ಮಾಡ್ತೀವಿ ಕೇಳ್ತೀವಿ ಅಂತ ಹೇಳಿ ಸಣ್ಣ ಹುಡುಗ ಸಹಿತ ನಗ್ತಾನೆ. ನಮ್ಮ ಸಂವಿಧಾನ ಪ್ರಕಾರ ಹೆಚ್ಚು ಯಾರಿಗೆ ಸೀಟ್ ಬಂದಾವೋ ಗವರ್ನರ್ ಅವ್ರಿಗೆ ಕರೀತಾರ, ರಾಷ್ಟ್ರಪತಿ, ನೀವು ಸರ್ಕಾರ ಮಾಡ್ರಿ ಅಂತ ಹೇಳಿ. ಇವ್ರು ಸರ್ಕಾರ ಮಾಡ್ಲಿಕ್ಕೆ ತಯಾರಿದ್ದಾರೆ. ಎನ್ ಡಿ ಎ ವಾಜಪೇಯಿ ಅವ್ರ ಕಾಲ ಕೂಡ ಐದು ವರ್ಷ ಒಳ್ಳೆ ರೀತಿ ಪರಿಪಾಲನೆ ಕೊಟ್ಟಿದ್ದಾರೆ, ಇದೇ ರೀತಿ ತಗೊಂಡು ಮಾಡಿದ್ದಾರೆ. Modi ಗೆ ಕೂಡ ಆ ಒಂದು ಸಾಮರ್ಥ್ಯದ ಅನೇಕ ದೊಡ್ಡ ದೊಡ್ಡ ವಿಷಯಗಳನ್ನು ಅವರು ನಿರ್ಣಯ ತಗೊಳ್ತಾರೆ. ದೇಶದ ಉನ್ನತಿ ಆಗ್ತದ, ದೇಶದ ಆರ್ಥಿಕದ ಪರಿಸ್ಥಿತಿ ಐದರಲ್ಲಿ ಇದ್ದಿದ್ದು ಮೂರರಲ್ಲಿ ತರ್ಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ, ಅನೇಕ ನಿರ್ಣಯಗಳನ್ನು ತಗೊಳ್ತಾರ. ನೀವು ಯಾರೂ ಅದ್ರ ಬಗ್ಗೆ ನಿರಾಶೆ ಆಗ್ಬೇಡ್ರಿ. ನ ದೈನ್ಯಂ ನ ಪಲಾಯನಂ, ನಾವು ದೈನ್ಯವಾಗಿ ಯಾರು ಮುಂದೆ ಇದು ಮಾಡೋದು ಬೇಡ, ಪಲಾಯನ ಮಾಡೋದು ಬೇಡ. ಸೇವಾ ಭಾವದ್ಲಿಂದ ಒಂದು ಕೆಲಸ ಮಾಡ್ಲಿಕ್ಕತ್ತೀವಿ. ಭಾರತ ಮಾತೆ ಸೇವೆ, ಇದು ಒಂದು ಉಜ್ವಲ ಭವಿಷ್ಯ ಇರಬೇಕು. ಇಲ್ಲಿ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಭಾರತೀಯರು ನಾವೆಲ್ಲ ಅಣ್ಣ ತಮ್ಮಂದಿರ ಥರ ಇರಬೇಕು ಸಮಾಜದಲ್ಲಿ. ಈ ಭಾವನೆ ನಮಗೆ Modi ಏನು ಹೇಳ್ತಾರ ಅದನ್ನು ಇವತ್ತು ಕೂಡ ಅವ್ರು ಮಾತಾಡಕಲ್ಕ ಅದೇ ಹೇಳಿದ್ರು, ನನ್ನ ಪರಿವಾರ ಅಂತ ಹೇಳಿ ಹೇಳಿದ್ರು. ಅವ್ರು ಎಂದೂ ಮನಸ್ಸಿನ ಮೇಲೆ ಅವ್ರಿಗೆ ಪರಿಣಾಮ ಆಗಿಲ್ಲ. ಸಂತರಿಗೆ ಏನೋ ಆಗೋದಿಲ್ಲ ಸಹಿತ. ಅವರಿಗೆ ಒಂದು ಸೇವಾ ಮಾಡಬೇಕು, ನನ್ನ ಜೀವನ ಸಾರ್ಥಕ ಮಾಡ್ಕೋಬೇಕಂತ ಹೇಳಿ ಈ ರಾಜಕೀಯದಲ್ಲಿ ಬಂದಿದ್ದಾರೆ ಹೊರತು ಅವ್ರಿಗೆ ಯಾವುದೋ ಒಂದು ಗಳಿಸ್ಬೇಕು, ಹೆಂಡರು ಮಕ್ಕಳು ಸಾಕಬೇಕು, ಸ್ವಿಟ್ಜರ್ಲ್ಯಾಂಡ್ ಬ್ಯಾಂಕ್ನಲ್ಲಿ ರೊಕ್ಕ ಇಡಬೇಕೆಂಬುದಿಲ್ಲ. ಅಂಥ ಮಹಾನ್ ವ್ಯಕ್ತಿ ಇದ್ದಾನ. ಮೂರನೇ ಸಲ ನಮ್ದು ಮತ್ತೆ ಎನ್ ಡಿ ಎ ಸರ್ಕಾರ ಬರ್ತಾ ಇದೆ, ಮೂರನೇ ಸಲ. ಇದೆಲ್ಲ ಚಲೋ ಜ್ಞಾಪಕ ಇಟ್ಕೊಳ್ರಿ. ಯಾವುದೋ ಸರ್ಕಾರ ಅರವತ್ತೆರಡರ ನಂತರ ಮೂರು ಸಲ ಬಂದಿಲ್ಲ. ಇದು ನಮ್ಮ Narendra Modi ಯ ನಾಯಕತ್ವದಲ್ಲಿ ಮೂರನೇ ಸಲ ನಮ್ಮ ಎನ್ ಡಿ ಎ ಸರ್ಕಾರ ಆಗ್ತಾ ಇದೆ. ನಾವೆಲ್ಲ ಹೆಮ್ಮೆ ಪಡಬೇಕು. ನಮ್ಮ ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆಗಿಲ್ಲ. ನಾಲ್ಕು ರಾಷ್ಟ್ರಗಳಲ್ಲಿ ನಾವು ಗೆದ್ದಿದ್ದೀವಿ, ಐದಾರು ರಾಷ್ಟ್ರಗಳಲ್ಲಿ ಸ್ವೀಪ್ ಮಾಡಿದ್ದೀವಿ. ಸ್ವಲ್ಪ ಮಟ್ಟಿಗೆ ಎರಡು ಮೂರು ಸ್ಟೇಟ್ಗಳಲ್ಲಿ ಅವರ ಅಪಪ್ರಚಾರ, ಅವರದು ನಮ್ಮ ಮ- ಬಗ್ಗೆ ಮಾಡಿದಂಥದ್ದು ಇದು ಅಲ್ಲಿ ಸ್ವಲ್ಪ ವರ್ಕೌಟ್ ಆಯಿತು. ಹೀಗಾಗಿ ಒಂದು ಮೂವತ್ತು ಸೀಟ್ಗಳು ಕಡಿಮೆ ಬಂತು. ಅದರಲ್ಲಿಂದ ಬಿ ಜೆ ಪಿಗೆ ಇನ್ನೂರ ಎಪ್ಪತ್ತೆರಡು ಬರೋದು ಇನ್ನೂರ ನಲವತ್ತೊಂದು ಬಂತು. ಇಷ್ಟೇ ಹೊರತು ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಬದ ಅವಶ್ಯಕತೆ ಇಲ್ಲ. ಒಳ್ಳೆ ರೀತಿ ಸರ್ಕಾರ ನಡೀತದೆ, ದೇಶ ಪರಮ ವೈಭವ ಸ್ಥಿತಿಗೆ ಹೋಗ್ತದೆ.